ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಈ ದಿನದ ಮುಖ್ಯ ವಿಚಾರವೇನಂತಂದ್ರೆ, ಕಳೆದ ದಿವಸ ಮಾಧ್ಯಮ ಮಿತ್ರರು ಮಾಜಿ ಸಚಿವರಾದಂತಹ ಎಚ್ ಆಂಜನೇಯರವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಏನು ವಿಮಾನ ನಿಲ್ದಾಣದಲ್ಲಿ ಬೆಂಗಳೂರಿನಲ್ಲಿ ಮುಸಲ್ಮಾನರು ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಮಾಡಿದರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಂತ ಸಂದರ್ಭದಲ್ಲಿ ಹೆಚ್ ಆಂಜನೇಯರವರು ಅವರು ಮಾಡಿರ್ತಕ್ಕಂತ ಕೆಲಸ ಕಾರ್ಯಗಳು ಎಲ್ಲವೂ ಸರಿ ಇದೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಸಮರ್ಥಿಸ್ಕೊಂಡಿದ್ದಾರೆ. ಆಯ್ತು, ಆದರೆ ಅಲ್ಲಿ ಕೇಳಿದಂತ ಪ್ರಶ್ನೆಗೆ ಉತ್ತರವನ್ನ ಕೊಡಬೇಕಾದಂತ ಈ ಆಂಜನೇಯ ಮುಸಲ್ಮಾನರ ಓಲೈಕೆಗಾಗಿ ಹಿಂದೂ ಧರ್ಮವನ್ನ ಅವಹೇಳನಕಾರಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನಾಮ ಹಾಕೊಂಡು ತಟ್ಟೆ ಇಟ್ಕೊಂಡು ಕಾಸಾಕಿ ಕಾಸಾಕಿ ಅಂತ ಹೋಗಿಲ್ಲ ಅಂತಕ್ಕಂಥ ವಿಚಾರವನ್ನ ಈ ಆಂಜನೇಯ ಅಂತಕ್ಕಂಥವನು ಮಾತಾಡಿದ್ದಾನೆ. ಇವನು ಭಗವಂತನ ನಾಮಸ್ಮರಣೆ ಮಾಡ್ಬೇಕಾದಂತ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥವನು ಆಂಜನೇಯ ಅಂತಕ್ಕಂಥವನು. ನಾನು ಏನ್ ಮಾತಾಡ್ತಾ ಮಾತಾಡ್ತಾ ಇದ್ದೀನಿ, ಇದು ಮಾತಾಡ್ತಕ್ಕಂಥ ಮಾತು ಒಂದು ಧರ್ಮದ ಓಲೈಕೆಗೆ ಮಾತಾಡ್ಬೇಕಾದ್ರೆ ನಾವು ಇನ್ನೊಂದು ಇನ್ನೊಂದು ಧರ್ಮವನ್ನ ಅವಹೇಳನ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡ್ತಿದ್ದಾನ ಅಥವಾ ಬೇರೆ ಉದ್ದೇಶ ಇಟ್ಕೊಂಡು ಮಾತಾಡ್ತಿದ್ದಾನೆ ಅಂತಕ್ಕಂಥದ್ದನ್ನ ನಮ್ಗೆ ಸಂಕ್ಷಿಪ್ತವಾದಂತ ವರದಿ ಕೊಡಬೇಕು. ಆಂಜನೇಯ ಅಂತಂದ್ರೆ ಆ ದೇವ ಆ ಒಂದು ಹೆಸರಲ್ಲಿ ಯಾವುದೋ ಒಂದು ಚೈತನ್ಯ ಇದೆ, ಒಂದು ಶಕ್ತಿ ಇದೆ, ಒಂದು ಒಳ್ಳೆಯ ಸಂದೇಶ ಇದೆ. ಈ ಹೆಸರನ್ನ ಇಟ್ಕೊಂಡಿರ್ತಕ್ಕಂಥ ಆಂಜನೇಯ ನಾನು ಏನ್ ಮಾತಾಡ್ತಕ್ಕಂತ ಮಾತಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾತಾಡ್ಬೇಕಾಗ್ತದೆ. ಇವನು ಸಾಲದಕ್ಕೆ ಸಚಿವ ಸಂಪುಟದಲ್ಲಿ ಇದ್ದವನು ಅಂತ ನಾನು ಕೇಳ್ಪಟ್ಟೆ. ಸಚಿವ ಸಂಪುಟದಲ್ಲಿ ಇದ್ದಂತವನು, ಜನಪ್ರತಿನಿಧಿ ಆದಂತವನು ನಮ್ಮ ಹಿಂದೂ ಧರ್ಮವನ್ನ ಮಾತನಾಡ್ಬೇಕಾದ್ರೆ ಯಾವ ರೀತಿ ಮಾತಾಡ್ಬೇಕು, ಇದರ ಅರ್ಥ ಏನು? ನಾಮ ಹಾಕೊಂಡು ತಟ್ಟೆ ಕಾಸು ತಟ್ಟೆ ಇಟ್ಕೊಂಡು ಕಾಸಾಕಿ ಕಾಸಾಕಿ ಅಂತ ಹೋಗ್ತಾರೆ ಅಂತಂದ್ರೆ ನಾಮ ಅಂತಕ್ಕಂಥದ್ದು ಪದದಲ್ಲಿ ಅದರ ಅರ್ಥ ಏನಿದೆ? ತಟ್ಟೆ ತಟ್ಟೆ ಇಟ್ಕೊಂಡು ಅವ್ರ ಹತ್ರ ಇವ್ರ ಹತ್ರ ಭಿಕ್ಷೆ ಕೇಳ್ತಾನೆ ಅಂತ ಹೇಳ್ತಾನಲ್ಲ, ಇವನು ಒಬ್ಬ ಅಯೋಗ್ಯನ ಅಥವಾ ಉತ್ತಮವಾದವನ ಏನೋ? ಇವನ ಅಪ್ಪ ಅಮ್ಮ ಒಳ್ಳೆ ಸಂಸ್ಕಾರ ಕೊಟ್ಟಿದಾರ, ಇವನ್ಗೇನು ಮಾನ ಮರ್ಯಾದೆ ಅಂತಕ್ಕಂಥದ್ದು ಏನಿಲ್ವಾ ಅಂತ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೇಕಾಗ್ತದೆ. ದಯಮಾಡಿ ಆಂಜನೇಯ, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ನೀನು ಒಬ್ಬ ಯೋಗ್ಯನಾಗಿದ್ರೆ, ಅಯೋಗ್ಯ ಅಲ್ಲ, ನೀನು ಯೋಗ್ಯನೇ ಆಗಿದ್ರೆ ಇಡೀ ಅರ್ಚಕ ಸಂಕುಲಕ್ಕೆ ನೀನು, ಪುರೋಹಿತ ಕುಲಕ್ಕೆ, ಅರ್ಚಕರ ಸಂಕುಲಕ್ಕೆ ನೀನು ಮರ್ಯಾದೆಯನ್ನು ಕಳೀತಕ್ಕಂಥ ಕೆಲಸವನ್ನ ಮಾಡಿದ್ಯಾ ನೀನು. ನೀನ್ ಏನಾದ್ರೂ ಸರಿಯಾದಂತ ಉತ್ತಮನಾಗಿದ್ರೆ ನಮ್ಮ ನಾಗಮಂಗಲಕ್ಕೆ ಬಂದು ನೀನು ಇದೇ ವಾಕ್ಯವನ್ನ ನಾಮ ಹಾಕೊಂಡು ನೀನು ತಟ್ಟೆ ಇಟ್ಕೊಂಡು ಕಾಸು ಹೇಳ್ತೀಯ ಅಂತಕ್ಕಂಥ ಈ ವಿಚಾರವನ್ನ ನೀನು ವಂಶಿಕ ಆಗಿದ್ರೆ ನೀನು ಬಂದು ಕೇಳು ನಮ್ಮನ್ನ. ನಿನಗೆ ಉತ್ತರವನ್ನ ನಾವು ಸಮಾಜದಲ್ಲಿ ನಾವು ಅರ್ಚಕರ ಪುರೋಹಿತರ ಸ್ಕೂಲದಿಂದ ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ನೀನು ವಂಶಿಕನೇ ಆಗಿದ್ರೆ ಸಾರ್ವಜನಿಕವಾಗಿ ಬಂದು ನೀನು ನಾನು ಮಾತಾಡ್ತಕ್ಕಂಥ ಮಾತು ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಪುರೋಹಿತ ಕುಲ, ಅರ್ಚಕರ ಸಂಕುಲ ಎಲ್ಲವೂ ಸೇರಿ ನಿನ್ನನ್ನ ನಾವು ಯಾವ ರೀತಿ ತೇಜೋವಧೆ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ನಾನು ಇವಾಗ ಅದನ್ನ ಪಬ್ಲಿಕ್ ಅಲ್ಲಿ ಅಥವಾ ನಮ್ಮ ಮಾಧ್ಯಮ ಮುಂದೆ ನಾನು ಹೇಳಲ್ಲ, ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ಬೇಕಾಗ್ತದೆ. ಹಾಗಾಗಿ ಅರ್ಚಕರನ್ನ, ಪುರೋಹಿತರನ್ನ ನೀನು ಅವಮಾನ ಮಾಡಿದ್ಯಾ. ಈ ಅವಮಾನ ಮಾಡಿರೋದಕ್ಕೆ ಯಾವುದೇ ಕಾರಣಕ್ಕೂ ನೀನು ನಮಗೆ ನೋವನ್ನ ಮರೆಸ್ತಕ್ಕಂಥ ಶಕ್ತಿ ನೀನು ತರೋದಕ್ಕೆ ಸಾಧ್ಯನೇ ಇಲ್ಲ. ಭಗವಂತನಿಗೆ ನೀನು ಅವಮಾನ ಮಾಡಿದ್ಯಾ. ಹಾಗಾಗಿ ನೀನು ಕೆಲವೇ ಕೆಲವು ಗಂಟೆಗಳಲ್ಲಿ ನೀನು ಬಂದು ಸಾರ್ವಜನಿಕವಾಗಿ ನೀನು ಅರ್ಚಕರನ್ನ, ಪುರೋಹಿತ ಕುಲವನ್ನ ಕ್ಷಮೆಯಾಚನೆ ಮಾಡಿದ್ದಲ್ಲಿ ನಾವು ಒಂದು ಸಮಾಧಾನಕ್ಕೆ ಬರ್ತೇವೆ. ಇಲ್ಲವಾದಲ್ಲಿ ನೀನು ಮಾಜಿ ಸಚಿವನಾಗಿರೋ, ಯಾವ ಸರ್ಕಾರದವರ ಇರೋ, ಏನಾದ್ರೂ ಇರೋ, ಮುಂದಿನ ದಿನಗಳಲ್ಲಿ ಬೇರೆ ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಆಂಜನೇಯ. ಯಾಕೆ ಹೇಳ್ತಾ ಇದೀವಿ ಪದೇ ಪದೇ ಅಂತಂದ್ರೆ, ನೀನು ಯಾವುದೋ ಒಂದು ಧರ್ಮವನ್ನ ಓಲೈಕೆ ಮಾಡೋದಕ್ಕೆ ನಮ್ಮ ಹಿಂದೂ ಧರ್ಮವನ್ನ ಅವಹೇಳನ ಮಾಡುವುದರಲ್ಲದ ಜೊತೆಗೆ ಭಗವಂತನ ಸಾನ್ನಿಧ್ಯದಲ್ಲಿ ಪ್ರತಿನಿತ್ಯ ನಾವು ಪೂಜೆ ಮಾಡ್ಬೇಕಾದ್ರೆ ಇಲ್ಲಿವರೆಗ ಸಮಸ್ತ ಸನ್ಮಂಗಳಾನಿ ಭವಂತು ಸರ್ವೇ ಜನೋ ಸುಖಿನೋ ಭವಂತು ಅಂತಕ್ಕಂಥ ಹೇಳ್ತಕ್ಕಂಥ ಬಾಯಲ್ಲಿ ನೀನೇನಾದ್ರೂ ಕ್ಷಮೆಯಾಚನೆ ಮಾಡಲಿಲ್ಲ ಅಂತಂದ್ರೆ ನಮ್ಮ ಅರ್ಚಕರ ಪುರೋಹಿತರ ಕುಲವನ್ನ ಯಾರು ಅವಹೇಳನ ಮಾಡ್ತಾರೆ ಅವ್ರ ವಂಶ ನಾಶ ಆಗ್ಲಿ, ಅವ್ರ ವಂಶ ಸರ್ವನಾಶ ಆಗ್ಲಿ, ಹೋದ ದಾರಿಯಲ್ಲಿ ಹಿಂದೆ ಬರ್ದಂಗಾಗ್ಲಿ. ಪ್ರತಿಯೊಬ್ಬ ಅರ್ಚಕರಿಗೂ ನಾವು ಸಂದೇಶವನ್ನ ರವಾನೆ ಮಾಡ್ತೀವಿ ಈ ರೀತಿ ಪೂಜೆ ಮಾಡಿ ಅಂತ. ಹಾಗಾಗಿ ಈ ರೀತಿ ಆಗ್ಬಾರ್ದು ಅಂತಂದ್ರೆ ದಯವಿಟ್ಟು ಬಂದು ಕ್ಷಮೆಯಾಚನೆ ಮಾಡು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಭಗವಂತನ ಮೇಲೆ ಸಂಕಲ್ಪ ಮಾಡಿ ಹೇಳ್ತೀವಿ, ನಿಮ್ಮನೆ ಹಾಳಾಗ್ಲಿ, ನಿಮ್ಮ ವಂಶ ನಿರ್ವಂಶ ಆಗ್ಲಿ ಅಂತ ನಾವು ಪೂಜೆಯನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಇಚ್ಛೆ ಪಡ್ತೀನಿ. ಧನ್ಯವಾದ.